ದೇಶಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಸಂಸದರ ಕಚೇರಿ ಮುಂದೆ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂತಂದರೆ ನಮ್ಮ ಸಮಸ್ಯೆಗಳು ಕೇಂದ್ರ ಸರ್ಕಾರದ ಹತ್ರ ಹೋಗಿದ್ರೂ ಸಹ ಅವರು ನಮ್ಮದು ಅರಣ್ಯ ರೋದನ ಆಗಿಬಿಟ್ಟಿದೆ. ಕೇಂದ್ರದ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲ MPಗಳ ಮನೆ ಮುಂದೆ ನಾವು ಧರಣಿ ಮಾಡಿ ನಮ್ಮ ಸಮಸ್ಯೆಗಳನ್ನ ಹೇಳೋಣ ಅಂತ ಎಲ್ಲ ಸಂಸದರ ಕಚೇರಿ ಚಲೋ ಇತ್ತು ಇವತ್ತು. ಆದರೆ ಅಲ್ಲಿ ಪರ್ಮಿಷನ್ ಇಲ್ಲ ಅಂದ್ರಿಂದ ಇಲ್ಲಿ ಇದು ಮಾಡ್ತಾ ಮುಷ್ಕರ ಮಾಡ್ತಾ ಇದ್ದೀವಿ. ಅವರಿಗೆ ಅರಿವಿದ್ರೂ ಸಹ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ ಅವರು. ಅದಕ್ಕೋಸ್ಕರ ಅವರು ಪಾರ್ಲಿಮೆಂಟಲ್ಲಿ ಹೋಗಿ ನಮ್ಮ ಅಂಗನವಾಡಿಯವರ ಸಮಸ್ಯೆಗಳ ಬಗ್ಗೆ ಸ್ವಲ್ಪನಾದರೂ ಹೇಳಲಿ ಅನ್ನೋದಕ್ಕೋಸ್ಕರನೇ ಸಂಸದರ ಮನೆ ಮುಂದೆ ನಾವು ಇದು ಮಾಡ್ತಾ ಇದ್ವಿ. ಈಗ ನಮಗೆ ಕನಿಷ್ಠ ಕೂಲಿ 31,000 ಆಗಲೇಬೇಕು ಅಂತ ನಮ್ಮ ಇಲ್ಲ ಸರ್, ಇಲ್ಲ. ಈ ಥರ ಸಮಸ್ಯೆ ನಮಗೆ ಬಗೆಹರಿದಿದ್ದರೆ ನಾವು ಬೀದಿಲಿ ಬಿದ್ದು ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈಗಿನ ಬೆಲೆ ಏರಿಕೆ ದಿನಗಳಲ್ಲಿ ನಮಗೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಸಂಬಳ ಅಲ್ಲ, ಗೌರವಧನ 4250 ರೂಪಾಯಿ. ಅದನ್ನು ತಗೊಂಡು ನಮ್ಮ ಮಕ್ಕಳಿಗೆ ಊಟನೇ ಹಾಕೋಣ್ವ, ಎಜುಕೇಷನೇ ಕೊಡ್ಸೋಣ್ವ, ನಾವು ಅಂಗನವಾಡಿಗಳಿಗೆ ಬಸ್ ಚಾರ್ಜ್ ಹಾಕ್ಕೊಂಡು ಅಥವಾ ನಾವು ಟ್ರಾವೆಲಿಂಗ್ಗೆ ಯಾವುದಕ್ಕಾದರೂ 4250ರಲ್ಲಿ ಈಗಿನ ಪರಿಸ್ಥಿತಿಲಿ ಯಾವ ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ ಸರ್. ಅದಕ್ಕೋಸ್ಕರ ನಮ್ಮ ಈ ಸಮಸ್ಯೆಗಳೆಲ್ಲ ಕೇಂದ್ರ ಸರ್ಕಾರದೊಟ್ಟಿಗೆ ಮಾತಾಡಲಿ ಅನ್ನೋಕ್ಕೋಸ್ಕರ ಎಲ್ಲ ಜಿಲ್ಲೆಗಳಲ್ಲೂ ಸಂಸದರ ಕಚೇರಿ ಮುಂದೆ ಅವರ ನಮ್ಮ ಅಹವಾಲುಗಳನ್ನ ಅವ್ರ ಮುಂದೆ ಇಡ್ತಾ ಇದ್ದೀವಿ.